ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಒಂದು ಸ್ವಲ್ಪ ಬದಲಾವಣೆಗೋಸ್ಕರ ಅಂಥೇಳಿ ಒಂದು ಜೋಕ್ಸ್ ಜೋಕ್ ಎರಡು ಜೋಕ್ಸ್ ಬರೆದಿದ್ದೇನೆ. ಅದನ್ನು ನಿಮಗೆ ನಿಮ್ಮ ಮುಂದೆ ಈಗ ಹೇಳ್ತಾ ಇದ್ದೇನೆ. ಇದು ಜೋಕ್ಸ್ ಯಾಕೆ ಅಂತ ಹೇಳಿದರೆ, ಜಸ್ಟ್ ಫಾರ್ ಎ ಚೇಂಜ್. ಯಾವಾಗಲೂ ಒಂದೇ ರೀತಿಯ ಕಂತುಗಳನ್ನು ಕಳಿಸಿದರೂ ಅದರ ಮಧ್ಯದಲ್ಲಿ ಏನಾದರೂ ಒಂದು ಸ್ವಲ್ಪ ಬದಲಾವಣೆ ಇರಲಿ ಅಂಥೇಳಿ ಇದನ್ನು ನಾನು ಬರೆದಿದ್ದೇನೆ. ಅದೇ ರೀತಿ ಇಲ್ಲಿ ಕೆಲವು ರೀತಿಯ ಶಬ್ದಗಳನ್ನು ಒಟ್ಟಿಗೆ ಮಾಡಿ ಒಂದೇ ರೀತಿಯ ಶಬ್ದಗಳ ಅರ್ಥ ಬೇರೆ ಬೇರೆ, ಅದರ ಉಚ್ಚಾರ ಹೆಚ್ಚು ಕಮ್ಮಿ ಒಂದೇ ರೀತಿಯ ಬರುವಂಥ ಸಂಕೀರ್ಣಗಳು, ಪದಗುಚ್ಛಗಳು ಮತ್ತು ಅದರ ಸಂಕೀರ್ಣಗಳು ಅಥವಾ ಬೇರೆ ಬೇರೆ ಪದಗಳ ಅರ್ಥಗಳನ್ನು ಬರುವಂಥ, ಬೇರೆ ಬೇರೆ ಅರ್ಥಗಳು ಬರುವಂಥ ಕೆಲವೊಂದು ಶಬ್ದಗಳನ್ನು ಇದಕ್ಕೆ ಮೊದಲು ಬರೆದಿರುತ್ತೇನೆ. ಅದೇ ರೀತಿ ಈಗ ಸಹ ಒಂದು ಸಣ್ಣ ಬದಲಾವಣೆಗೋಸ್ಕರ ಎರಡು ಜೋಕ್ ಬಾಕ್ಸ್ ಹಾಗೂ ಅದರ ನಂತರ ಒಂದು ಸಣ್ಣದಾಗಿ ಚಿಕ್ಕದಾಗಿ ಒಂದು ಮೊಬೈಲ್ ಸುಪ್ರಭಾತ ಅಂತ ಬರೆದಿದ್ದೇನೆ. ಅಂದರೆ ಅದು ಸುಪ್ರಭಾತ ಮೊದಲು ತುಂಬ ಫೇಮಸ್ ಆಗಿತ್ತು. ಎದ್ದ ಕೂಡಲೇ ಹಿಂದೆ ಭಾಳ ಸುಬ್ಬು ಲಕ್ಷ್ಮಿ ಅಂತ ದೊಡ್ಡ ಗಾಯಕಿ ಇದ್ದರು ಅವರು, ಈಗ ಇಲ್ಲ ಅವರು. ಸೊ ಅವರು ಬರೆದಂಥ ಒಂದು ಉತ್ತಮ, ಅತಿ ಉತ್ತಮ, ಅಂದರೆ ಅವರು ತುಂಬ ಕಡೆ ಅವರು ಹಾಡಿದ್ದಾರೆ, ತುಂಬ ಕಡೆ ಅವರು ಹೋಗಿದ್ದಾರೆ, ಪರದೇಶಗಳಿಗೂ ಹೋಗಿದ್ದಾರೆ ಅವರು. ಅಲ್ಲಿ ಅವರು ಅವರು ಬರೆದಿರುವಂಥ ಸುಪ್ರಭಾತ, ಬೆಳಿಗ್ಗೆ ಮುಂಜಾನೆಯಲ್ಲಿ ಮಾಡುವಂಥ ಸುಪ್ರಭಾತ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದರಲ್ಲೇ ನಾನು ಸ್ವಲ್ಪ ಬದಲಾವಣೆ ಮಾಡಿ ಈಗಿನ ಈಗ ಎದ್ದ ಕೂಡಲೇ ನಮಗೆ ಮೊಬೈಲ್ ಬೇಕು, ನಾವು ಹಲ್ಲು ಬ್ರಷ್ ಮಾಡೋದೆಲ್ಲ ಆಮೇಲೆ. ಎದ್ದ ಕೂಡಲೇ ಒಂದು ಹತ್ತು ಗಂಟೆ, ಅರ್ಧ ಹತ್ತು ನಿಮಿಷನೋ ಹದಿನೈದು ನಿಮಿಷನೋ, ಕೆಲವರು ಅರ್ಧ ಅರ್ಧ ಗಂಟೆ ಎದ್ದ ಕೂಡಲೇ ಮೊದಲು ನೋಡುವಂಥದ್ದು ಮೊಬೈಲು. ಆ ಬೇಸಿಸಲ್ಲಿ ನಾನು ಒಂದು ಸಣ್ಣ ಒಂದು ನಾಲ್ಕು ಲೈನ್ ಅಷ್ಟೇ, ಜಾಸ್ತಿ ಇಲ್ಲ, ಸ್ವಲ್ಪ ಬರೆದಿರುತ್ತೇನೆ. ಅದನ್ನು ಇದು ಆದ ನಂತರ ನಾನು ಇವಾಗ ಇದನ್ನು ಪ್ರಸ್ತುತಪಡಿಸುತ್ತೇನೆ. ಒಂದನೇದು, ಡಾರ್ಜಿಲಿಂಗ್ ಅಂತೇಳಿ. ಸೊ ಇಬ್ಬರು ಸ್ನೇಹಿತರು ಮಾತಾಡ್ತಾ ಇದ್ದಾರೆ ಇರ್ತಾರೆ. ಆಗ ಅವನು ಒಬ್ಬರು ಕೇಳ್ತಾನೆ, ಸಿಂಕ ಅಂತೇಳಿ, ನಿನ್ನೆ ಎಲ್ಲಿಗೆ ಹೋಗಿದ್ದೀಯೋ ಅಂತೇಳಿ. ಆಗ ಅವನ ಮಿತ್ರ, ಅವನ ಫ್ರೆಂಡು ಬಿಂಕ, ನಾನು ಡಾರ್ಜಿಲಿಂಗ್ ನೋಡಲು ಹೋಗಿದ್ದೆ ಅಂತ ಹೇಳ್ತಾನೆ. ಆಗ ಇವನು ಕೇಳ್ತಾನೆ, ಅಷ್ಟು ಬೇಗ ನೀನು ಹೇಗೆ ವಾಪಸ್ ಬಂದು? ಡಾರ್ಜಿಲಿಂಗ್ ಅಂದರೆ ಎಷ್ಟು ದೂರ ಇದೆ ಇಲ್ಲಿಂದ? ಅದು ಉತ್ತರ ಪ್ರದೇಶದ ಹತ್ತ ಹತ್ತಿರ ಇರುವಂಥ ಡಾರ್ಜಿಲಿಂಗು. ಅಲ್ಲಿ ಇರುವಂಥದ್ದು ಸೇನೆಯ ಒಂದು ಭಾಗ ಇದೆ ಅಲ್ಲಿ. ಆ ಟ್ರೈನಿಂಗ್ ಸೆಂಟರ್ ಎಲ್ಲ ಇದೆ ಅಲ್ಲಿ, ತುಂಬ ದೊಡ್ಡದು ಡಾರ್ಜಿಲಿಂಗ್ ಅದು, ನೈನಿತಾಲ್ ಡಾರ್ಜಿಲಿಂಗ್ ಆ ಕಡೆ. ಸೊ ನೀನು ಡಾರ್ಜಿಲಿಂಗಿಗೆ ಯಾವಾಗ ಹೋಗಿದ್ದೆ ನೀನು? ಅಲ್ಲಿಗೆ ಹೋಗಿದ್ರೂ ಸಹ ಇಷ್ಟು ಬೇಗ ಹೇಗೆ ಬಂದೆ ಎನ್ನುವ ಅವನಿಗೆ ಸಂಶಯ ಬರ್ತದೆ. ಆಗ ಅವನು ಹೇಳ್ತಾನೆ, ಅವಳು ಇಲ್ಲಿಯೇ ಹತ್ತಿರದಲ್ಲೇ ಇದ್ದಾಳೆ ಕಣೋ. ಓ, ನಿನ್ನ ತಲೆ ಅಂತ ಹೇಳ್ತಾನೆ. ನೀನು ಡಾರ್ಜಿಲಿಂಗಲ್ಲಿ ಡಾರ್ಲಿಂಗಲ್ಲಿ ಅಂದರೆ ನಿನ್ನ ಅರ್ಥ, ನೀನು ನಿನ್ನ ಗರ್ಲ್ ಫ್ರೆಂಡನ್ನು ನೋಡಲಿಕ್ಕೆ ಹೋಗಿದ್ದಿ, ಅವಳು ಗೊತ್ತಾಯ್ತು ಈಗ, ಅವಳು ನಿನ್ನ ಡಾರ್ಲಿಂಗ್ ಅಲ್ವಾ? ಸೊ ಇದು ಒಂದು ಜಸ್ಟ್ ಒಂದು ನಗೆ ಚಟಾಕಿ. ಅದೇ ರೀತಿ ಇನ್ನೊಂದು ವಾಲ್ಕಿಂಗ್ ಅಂತ ಅವರಿಬ್ಬರು ಸ್ನೇಹಿತರು ಮಾತಾಡ್ತಾರೆ. ಒಬ್ಬನು ಹೇಳ್ತಾನೆ ಅವನಿಗೆ, ನೀನು ಎಷ್ಟು ಗಂಟೆಗೆ ವಾಲ್ಕಿಂಗಿಗೆ ಹೊರಡ್ತಿ? ಆಗ ಡಂಕ ಹೇಳ್ತಾನೆ, ಅದು ವಾಕ್ ವಾಲ್ಕಿಂಗ್ ಅಲ್ಲ ಕಣೋ, ಅದು ಅದು ವಾಕಿಂಗು. ಆಗ ಅವನು ಹೇಳ್ತಾನೆ, ವಾಕಿಂಗ್ನಲ್ಲಿ ಎಲ್ ಉಚ್ಚಾರ ಮಾಡಲೇಬೇಕು, ಯಾಕೆಂದರೆ ನಾವು ಎಲ್ಲನ್ನು ನಾವು ಬಿಡಬಾರ್ದು, ಎಲ್ಲನ್ನು ನಾವು ಬರೀಲೇಬೇಕು ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಯಾರು ನಿಂಗೆ ಹೇಳಿದ್ದು? ಆಗ ಅವನು ಹೇಳ್ತಾನೆ, ಎಲ್ಲ ಅಕ್ಷರಗಳ ಉಚ್ಚಾರವನ್ನು ನಾವು ಮಾಡಲೇಬೇಕು ಎಂದು ನಮ್ಮ ಮೇಮ್ ಹೇಳಿದ್ದಾರೆ. ಆಗ ಡಂಕ ಹೇಳ್ತಾನೆ, ತೂ ನಿನಗೆ ನಿನಗೆ ಗೊತ್ತಿಲ್ಲ ಇದು, ಅದರ ಬೇಸಿಕ್ ನಿನಗೆ ಗೊತ್ತಿಲ್ಲ, ಇದು ಸೈಲೆಂಟ್ ಶಬ್ದ ಅಂತ ಬರ್ತದೆ ಇಂಗ್ಲೀಷಲ್ಲಿ, ಇದರಲ್ಲಿ ಮಾತ್ರ ವಾಲ್ಕಿಂಗ್ ಅಂತ ನಾವು ಉಚ್ಚಾರ ಮಾಡಬಾರ್ದು ಎಲ್. ಸೊ ಅಂಥ ಶಬ್ದಗಳು ತುಂಬ ಇದೆ, ಅದರಲ್ಲಿ ವಾಲ್ಕಿಂಗ್ ಅಂತ ಹೇಳಿದಂಥ ಒಂದು ಶಬ್ದ. ಸೊ ಅದು ನಾನು ಇದರ ಮುಂದೆ ಹಿಂದೆ ಅಂದರೆ ಒಂದು ವರ್ಷದ ಕೆಳಗೆ ಆ ಸೈಲೆಂಟ್ ವರ್ಡ್ಸ್ ಅಂತೇಳಿ ಒಂದು ಲೀಸ್ಟ್ ಮಾಡಿ ಕೊಟ್ಟಿದ್ದೇನೆ. ಸೊ ಬ್ರೈಟ್ ಎಕ್ಸಾಂಪಲ್, ಅದು ಜಿ ಉಚ್ಚಾರ ಬರೋದಿಲ್ಲ, ಅಲ್ಲಿ ಗ ಬರೋದಿಲ್ಲ. ಸೊ ಅಂಥ ಶಬ್ದಗಳು ತುಂಬ ಇವೆ, ಅದನ್ನು ನಾವು ಎಲ್ಲಿ ಬೇಕೋ ಅಲ್ಲಿ ಉಪಯೋಗಿಸಬೇಕು ಅಷ್ಟೆ. ಅದೊಂದು ಸಣ್ಣ ಒಂದು ನಗೆ ಚಟಾಕಿ. ಆಮೇಲೆ ನೆಕ್ಸ್ಟು ಮೊಬೈಲ್ ಸುಪ್ರಭಾತಂ ಅಂತ ಬರೆದಿದ್ದೇನೆ. ಅದು ಒಂದು ಎರಡು ನಿಮಿಷ ಅಷ್ಟೇ. ಕರಾಗ್ರೇ ಪ್ರಥಮಂ ದರ್ಶಂ ಕರಮಧ್ಯೆ ಸ ಮೊಬೈಲತಃ ಕರಮೂಲೇ ತು ವಾಟ್ಸಪ್ಪಂ ಪ್ರಭಾತೆ ಮೆಸೇಜ್ ದರ್ಶಿತೆ ಸಮುದ್ರಸ್ಪರ್ಶೆ ಯಶಸ್ಸೆ ಫೋಟೋ ಯೇ ದರ್ಶಿತಂ ಮೊಬೈಲ್ ಮೊಬೈಲ್ ಹಸ್ತೆ ತು ಸ್ಮಾರ್ಟ್ ಫೋನೇ ಯ ಇತಿ. ಇದೊಂದು ಜಸ್ಟ್ ಫಾರ್ ಎ ಒಂದು ನಗೆ ನಗೆಹನಿ ಅಷ್ಟೆ. ಸೊ ಇಲ್ಲಿಗೆ ಇವತ್ತಿನ ಒಂದು ಪುಟದಲ್ಲಿ ಬರೆದಿರುವಂಥ ಇದು ಆಯಿತು. ಸೊ ನಾನು ನಿಮ್ಮಲ್ಲಿ ಇನ್ನೊಂದು ನಿಮ್ಮಲ್ಲಿ ನಾನು ಎಲ್ಲರೂ ಎಲ್ಲ ವೀಕ್ಷಕರಿಗೆ ಕೇಳಿಕೊಳ್ಳುವುದೇ ಅಂತೇಳಿ, ದಯಮಾಡಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಒಳ್ಳೆಯದು. ಅದು ನಿಮಗೆ ಅದರಿಂದ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ ಅಂತ ನಿಮಗೆ ನಾನು ಆಶ್ವಾಸನೆ ಕೊಡ್ತೇನೆ. ಅದರಲ್ಲಿ ಏನು ತೊಂದರೆ ಏನು ಬರುವಂಥ ಸಂದರ್ಭ ಇಲ್ಲ ಅಲ್ಲಿ. ಅದನ್ನು ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಅದು ಸ್ವಲ್ಪ ಬಲ ಇನ್ನೂ ಸ್ವಲ್ಪ ಜಾಸ್ತಿ ಸಿಗುತ್ತದೆ. ಇದರಲ್ಲಿ ನನಗೆ ಸಹ ಯೂಟ್ಯೂಬಿಂದ ನನಗೆ ಸಹ ಒಂದು ಉತ್ ಉತ್ತಮ ಪ್ರತಿಕ್ರಿಯೆ ಕಮೆಂಟ್ಸ್ ಮಾಡಿದ್ದಾರೆ. ಅದು ಹೇಳಲಿಕ್ಕೆ ನನಗೆ ತುಂಬ ಖುಷಿಯಾಗುತ್ತದೆ. ಇದರ ಬ ನಾನು ಬರೆದಿರುವ ಟ್ಯೂಬ್ ಟ್ಯೂಬ್ ಬಗ್ಗೆ ಯೂಟ್ಯೂಬ್ನಲ್ಲಿ ಬರೆದಿರುವಂಥ ವಿಷಯಗಳ ಬಗ್ಗೆ ಅವರು ಅದನ್ನು ಉಲ್ಲೇಖ ಮಾಡಿದ್ದಾರೆ. ಆದ್ದರಿಂದ ನೀವು ಸಹ ಅದನ್ನು ಸ್ವಲ್ಪ ಒಮ್ಮೆ ನೋಡಿ, ಅದರ ಬಗ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿದೆಯೋ ಅಥವಾ ತಪ್ಪಾಗಿದೆಯೋ ಅಥವಾ ಏನಾದರೂ ಬದಲಾವಣೆ ಮಾಡಬೇಕಾಗಿದೆಯೋ ಇದ್ದರೆ ನಮಗೆ ಸಲಹೆಗಳನ್ನು ನೀವು ಕೊಟ್ಟರೆ ಒಳ್ಳೆಯದು. ಸೊ ಯೂಟ್ಯೂಬಲ್ಲಿ ಅವರು ಸಹ ಅಟ್ರಾಕ್ಟಿಂಗ್ ಚಾನಲ್ ಅಂತ ನಮಗೆ ಹೇಳಿದ್ದಾರೆ, ಮೆಸೇಜ್ ಬಂದಿದೆ. ಸೊ ಆದ್ದರಿಂದ ಇನ್ನೂ ಕೆಲವು ವಿಷಯಗಳನ್ನು ಅವರು ಬ ನಮಗೆ ಬರೆದಿದ್ದಾರೆ. ನಿಮ್ಮದು ಶಬ್ದ ಭಂಡಾರ ಕನ್ನಡ ಮತ್ತು ಇಂಗ್ಲೀಷು ನೀವು ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ಬರಿತಾ ಇದ್ದೀರಿ. ಇನ್ನೂ ಕೆಲವೊಂದು ಶಬ್ದಗಳನ್ನು ಅವರು ನಮಗೆ ಕಳಿಸಿದ್ದಾರೆ. ಅದು ಹೇಳಲಿಕ್ಕೆ ನನಗೆ ತುಂಬ ಖುಷಿಯಾಗ್ತದೆ. And it is I am very very proud to say that what I have giving the comments or the insta that uh, episodes, it will give a good reaction and a good result.
So I am thanking you to all my friends and viewers and students also. So all the best. Thank you very much.